ಸಂವಿಧಾನ ತೊಂದರೆಯಲ್ಲಿದೆ, ಸಂವಿಧಾನ ಬದಲಾವಣೆ ಮಾಡಲಾಗ್ತಿದೆ ಎನ್ನುವ ಆರೋಪಗಳಿರುವ ಇತ್ತೀಚಿನ ದಿನದಲ್ಲಿ ಸಂವಿಧಾನವನ್ನ ಗೌರವಿಸುವ ಕೆಲಸವನ್ನ ಕೆಲವೆಡೆ ಆಯೋಜಿಸಲಾಗ್ತಾ ಇದೆ. ಇಂತಹುದೇ ಒಂದು ಕಾರ್ಯಕ್ರಮದ ಭಾಗವೇ ಭೀಮ ಸಂಗಮ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕ ದಲಿತ ಸಮುದಾಯದ ದಂಪತಿಗಳ ಕಾಲು ತೊಳೆದು ಅವರಿಗೆ ನಮಸ್ಕರಿಸಿ ಆ ಮೂಲಕ ಸಂವಿಧಾನ ಶಿಲ್ಪಿಯ ಆಶಯಗಳನ್ನ ಪೂರ್ಣಗೊಳಿಸುವ ಪ್ರಯತ್ನವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಅದರ ಅಂಗಸಂಸ್ಥೆಗಳು ಮಾಡ್ತಿವೆ. ಇಂತಹುದೇ ಒಂದು ಕಾರ್ಯಕ್ರಮ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಮನೆಯಲ್ಲೂ ನಡೆದಿದೆ. ಭಾರತೀಯ ಜನತಾ ಪಕ್ಷದ ವರಿಷ್ಠರ ಆಶಯದಂತೆ ಸಂವಿಧಾನದ ಗೌರವ ಅಭಿಯಾನದ ಅಂಗವಾಗಿ ವಿಧಾನ ಪರಿಷತ್ ಸದಸ್ಯ ಶ್ರೀ ಕಿಶೋರ್ ಕುಮಾರ್ ಪುತ್ತೂರು ಅವರ ಮನೆಯಲ್ಲಿ ಭೀಮ ಸಂಗಮ ಕಾರ್ಯಕ್ರಮ ಜರುಗಿತು. ದಲಿತ ಸಮಾಜದ ಸುಮಾರು ನೂರ ಇಪ್ಪತ್ತು ದಂಪತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಶ್ರೀ ಕಿಶೋರ್ ಕುಮಾರ್, ಬಿಜೆಪಿ ನಗರ ಅಧ್ಯಕ್ಷರಾದ ಶ್ರೀ ಶಿವಕುಮಾರ್ ಭಟ್, ಗ್ರಾಮಾಂತರ ಅಧ್ಯಕ್ಷರಾದ ಶ್ರೀ ದಯಾನಂದ ಶೆಟ್ಟಿ ಉಜಿರೆಮಾರು ಅವರುಗಳು ಎಲ್ಲಾ ದಂಪತಿಗಳ ಕಾಲು ತೊಳೆದು ಅವರನ್ನ ಬರಮಾಡಿಕೊಂಡ್ರು. ಮುತ್ತೈದೆಯರು ಅವರಿಗೆ ಬಾಗಿನ ಸಮರ್ಪಿಸಿ ಆರತಿಯನ್ನ ಬೆಳಗಿದ್ರು. ಸಾಮರಸ್ಯದ ಕುರಿತಾಗಿ ಶ್ರೀ ರವೀಂದ್ರ ಪುತ್ತೂರು ಹಾಗೂ ಶ್ರೀ ಶಿವಪ್ರಸಾದ್ ಇವರು ಉಪನ್ಯಾಸವನ್ನ ನಡೆಸಿಕೊಟ್ರು. ನಂತರ ಸಹಭೋಜನ ಕಾರ್ಯಕ್ರಮ ಕೂಡ ನೆರವೇರಿತು. ಜಾತಿ ಮತಗಳ ಸೀಮೆಯನ್ನ ಮೀರಿ ನಿಂತು ಎಲ್ಲರೂ ಊಟ ಮಾಡಿದ್ರು, ಊಟವನ್ನ ಬಡಿಸಿದ್ರು. ಜಾತಿಯ ಕಾರಣದಿಂದಾಗಿರುವ ಮೇಲರಿಮೆ ಕೀಳರಿಮೆಗಳು ಇಲ್ಲಿ ಮಾಯವಾಗಿದ್ವು. ಅಂಬೇಡ್ಕರ್ ಅವರ ಆಶಯದಂತೆ ಹಾಗೂ ಪಕ್ಷದ ವರಿಷ್ಠರ ಕಲ್ಪನೆಯಂತೆ ಒಂದು ಅದ್ಭುತ ಸಾಮರಸ್ಯದ ಕಾರ್ಯಕ್ರಮ ಇಲ್ಲಿ ಮೇಳೈಸಿತು.
ಆಲೋಚನೆ ಮಲ್ತಿನ್ಲೆತ್ತಿರಿಡೆ ಬಾಕಿ ಮಾತ್ರ ಉಲ್ಲ ನಮ್ಮ ಒಟ್ಟುಡೆ ಅದು ದಾಯಲೆತ್ತನೆ ನೇನು ಅವಶ್ಯಕತೆ ದಾಯ್ತು ಎತ್ತಂಡೆ ನಿಜವಾದ ಅವಶ್ಯಕತೆ ಇಜ್ಜ ನೇನು ನಡುಮೂಜಿ ನಿಮಿಷ ನಮ್ಮ ಆಲೋಚನೆ ಮಲ್ತಾನೆ ಯಾವ ಒಂದು ಎನ್ನ ಅಭಿಪ್ರಾಯ. ಬಂಧುಲೇನಿ ಶಿವಪ್ರಸಾದ್ ಬಾರಿ ಪೊರ್ಲುಡು ನಮಕ್ ಹಿಂದೂ ಸಮಾಜದ ಪರಿಸ್ಥಿತಿನ ನಂಗೆ ವಿವರವಾದ ಪಂಡೇರು, ಬಾರಿ ಪೊರ್ಲುಡು ಪಂಡೇರು. ನಮ್ಮ ದುರಂತ ಎಂಚಿನಂದು ಪಂಡ ಹಿಂದೂ ಸಮಾಜದ ಎಡ್ಡೆ ವಿಷಯಗಳು ನಂಗೆ ಎಲ್ಲ ಪಂತಜಿರಂದು. ನಮ್ಮ ವೇದ ಎಡ್ಡೆ ಇತ್ತನು, ನಮ್ಮ ಪುರಾಣ ಎಡ್ಡೆ ಇತ್ತನು, ನಮ್ಮ ಉಪನಿಷತ್ತು ಎಡ್ಡೆ ಇತ್ತನು, ಕೃಷ್ಣ ಎಡ್ಡೆ ಇತ್ತರು, ರಾಮ ಎಡ್ಡೆ ಇತ್ತನು, ಮತ್ತೆ ಎಡ್ಡೆದ ಸಂಗತಿಗಳು. ಸ್ವಾತಂತ್ರ್ಯ ಬತ್ತ ನಡೆದ ಬುಕ್ಕ ನಲ್ವತ್ತೇಳನೇ ಇಸವಿ.
ಭಾರತಾಂಬೆ ತಾಯಿ ಅಂತ ಪೂಜಿಸ್ತಾ ಬಂದಿದ್ದೇವೆ. ನಾವೆಲ್ಲರೂ ಅಣ್ಣ ತಮ್ಮಂದಿರ ಥರ ಬದುಕಬೇಕನ್ನುವ ಒಂದೇ ವಿಚಾರವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವತ್ತಿನಿಂದ ಇವತ್ತಿನ ತನಕ ಅದನ್ನ ಹೇಳ್ತಾ ಬಂದಿದೆ. ಎಲ್ಲೂ ಕೂಡ ಜಾತಿ ತಾರತಮ್ಯ ಇರಬಾರ್ದು. ಆಗಿನ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಜೆಪಿಯ ದೀನ್ ದಯಾಳ್ ಉಪಾಧ್ಯಾಯರು ಅವರು ಅಂತ್ಯೋದಯದ ಮುಖಾಂತರ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಕೂಡ ನ್ಯಾಯ ಸಿಗ್ಬೇಕನ್ನೋ ಕಾರಣಕ್ಕೋಸ್ಕರ ಜನಸಂಘ ಬಿಜೆಪಿ ಪ್ರಾರಂಭ ಆಯಿತು. ನಿಮ್ಮೆಲ್ಲರನ್ನ ಸೇರಿಸ ಸೇರಿಸಿದ ಉದ್ದೇಶ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ. ನೀವೆಲ್ಲರೂ ಗೌರವಕ್ಕೆ ಭಾಜನರು, ನೀವೆಲ್ಲರೂ ನಾವು ನಿಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಮ್ಮ ಕುಟುಂಬದ ತರ ನೋಡ್ಬೇಕು ಅನ್ನೋಂಥ ವಿಚಾರಕ್ಕೆ ಬಿಜೆಪಿ ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ನಾನೊಬ್ಬ ಎಂ ಎಲ್ ಸಿ ಆಗಿರ್ಲಿ ಆಗದೇ ಇರಲಿ, ನಾವು ಇದನ್ನು ನಿತ್ಯ ನಿರಂತರ ಮಾಡ್ತಾ ಬಂದಿದ್ದೇವೆ, ಅದನ್ನು ಮಾಡಬೇಕು ಅನ್ನೋ ವಿಚಾರಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ಇಲ್ಲಿ ತುಂಬಾ ಜನರು ನನ್ನನ್ನ, ತುಂಬಾ ಜನ ನನ್ನ ಕ್ಲಾಸ್ಮೇಟ್ ಇದ್ದಾರೆ, ನಾವು ಜೊತೆ ಜೊತೆ ಕಲ್ತಿದ್ದೇವೆ. ನಾವು ಯಾವತ್ತು ನಮಗೆ ನಮ್ಮ ಜಾತಿ ಅಂತ ಬಂದಿಲ್ಲ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತ ಬೆರೆತವರು ನಾವು. ಅದಕ್ಕೆ ಮುಖ್ಯ ಕಾರಣ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ತುಂಬ ಜನರು ನನ್ನನ್ನು ಸಾಕಿದ್ದಾರೆ, ಸಲಹಿದ್ದಾರೆ, ನನ್ನನ್ನು ಬಾಲಣ್ಣ ಅಂತ ಕರೆದಿದ್ದಾರೆ. ಅಡುಗೆ ಮನೆಗೆ ಬಂದು ಅಡುಗೆ ಮಾಡಿ ನನಗೆ ಊಟ ಕೊಟ್ಟವರು ತುಂಬ ಜನ ಇದ್ದಾರೆ, ರವೀಂದ್ರಣ್ಣ ಇಲ್ಲಿ. ಈ ವಿಚಾರವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ನನ್ನ ತಂದೆ ನಮಗೆ ಕಲಿಸ್ತಾ ಬಂದಿದೆ. ಇವತ್ತು ಇಬ್ಬರು ಅಧ್ಯಕ್ಷರು, ಶಿವಕುಮಾರ್ ಅಣ್ಣ ಮತ್ತೆ ದಯಾನಂದ ಶೆಟ್ಟರು ಮತ್ತೆ ಶಿವಕುಮಾರ್ ಭಟ್ರು, ಇಬ್ಬರು ನಿಮಗೆ ಪಾದಕ್ಕೆ ನನ್ನನ್ನು ಸೇರಿಸ್ಕೊಂಡು ನಿಮಗೆ ನೀರನ್ನು ಹಾಕೋ ಮುಖಾಂತರ ನಿಮಗೆ ಸ್ವಾಗತ ಮಾಡಿ ನಿಮಗೆ ಆರತಿ ಮಾಡಬೇಕಾದ್ರೆ ಇದು ನಿಜವಾದ ಹಿಂದುತ್ವ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ನಾವೆಲ್ಲರೂ ನಾವು ಮಾತ ಒಂಜೇ ಅಪ್ಪನ ಜೋಕುಲೇಕ ಬದುಕುಡು ಪನ್ಪನ ನಿಕ್ಲೆ ಗೌರವ ಎಂಕುಲು. ಏ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ವಾರೀತಿ ನಮಕ್ ಇಡೀ ಭಾರತ ದೇಶನ ನಲ್ಲ ಬ್ರಿಟಿಷರ್ನ ವಿರುದ್ಧ ವಾರೀತಿ ಹೋರಾಟ ಮಾಡಿದ ಇದು ಬುಕ್ಕದ ನಮ್ಮ ನಮ್ಮ ವಾರೀತಿ ಬದುಕೋಡು ಪನ್ಪನೇನು ತೋಜದ ಕೊರಿಯರು. ಜೋಕುಲೆಕ್ಕ ಬದುಕ ಕಟ್ಟ ಕಡಿತ ವ್ಯಕ್ತಿ ಬಂಡ ಪ್ರತಿಯೊಬ್ಬರಿಗೆಲ್ಲ ಕಷ್ಟ ಒಪ್ಪಲು ಜೀವನ.